ಕೈ ಮತ್ತು ಕಮಲ ನಾಯಕರ ಮಧ್ಯೆ RSS ದಂಗಲ್ ಶುರುವಾಗಿದೆ. RSS Ban ಮಾಡಬೇಕು ಅಂತ ಹೇಳಿಲ್ಲ ಎಂದು ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿಕೆ ನೀಡಿದ್ದಾರೆ. ಕೈಕಮಲ ನಾಯಕರ ಮಧ್ಯೆ RSS ದಂಗಲ್, RSS Ban ಮಾಡಬೇಕು ಎಂದು ಹೇಳಿಲ್ಲ, ಹೇಳಿಕೆಯನ್ನ ನೀಡಿಲ್ಲ ಅಂತ ಬೆಂಗಳೂರಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿಕೆಯನ್ನ ನೀಡಿದ್ದಾರೆ. ಸರ್ಕಾರಿ ಸ್ಥಳಗಳಲ್ಲಿ ಚಟುವಟಿಕೆ ಬೇಡ ಅಂದಿದ್ದೇನೆ ಅಷ್ಟೇ. RSS ರಿಜಿಸ್ಟರ್ ಆಗಿದ್ದರೆ ಕಾಪಿಯನ್ನ ಕೊಡಲಿ, ರಿಜಿಸ್ಟರ್ ಆಗಿರುವ ಕಾಪಿ ನಮಗೆ ಕೊಡ್ಲಿ ಅಂತ ಪ್ರಿಯಾಂಕ್ ಖರ್ಗೆ ಹೇಳಿಕೆಯನ್ನ ನೀಡಿದ್ದಾರೆ. ಎಸ್, RSS ಚಟುವಟಿಕೆಗಳನ್ನ ನಿಯಮಿತ ಸ್ಥಳಗಳಲ್ಲಿ Ban ಮಾಡಬೇಕು, ನಿಷೇಧವನ್ನ ಹೇರಬೇಕು ಎನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಪ್ರಿಯಾಂಕ್ ಖರ್ಗೆ ಒಂದು ಪ್ರಸ್ತಾವನೆಯನ್ನ ಸಲ್ಲಿಕೆ ಮಾಡಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಅವರಿಗೆ ಒಂದು ಮನವಿ ಪತ್ರವನ್ನ ಕೂಡ ಬರೆದಿರುವಂತದ್ದು. ಅದರ ನಡುವೆ ಇದೀಗ ಈ ಒಂದು ಹೇಳಿಕೆಯ ಕುರಿತಂತೆ ಅವರೇ ಹೇಳಿಕೆಯನ್ನ ನೀಡಿದ್ದಾರೆ. ನೋಡಿ, ಕನ್ಫರ್ಮ್ ಒಂದು ಸ್ಪಷ್ಟನೆಯನ್ನ ನೀಡಿರುವಂತದ್ದು. ಏನ್ ಸ್ಪಷ್ಟನೆಯನ್ನ ನೀಡಿದ್ದಾರೆ ಅಂತ ನಾವಿಲ್ಲಿ ಗಮನಿಸ್ತಾ ಹೋಗೋದಾದ್ರೆ, ಆರ್ ಎಸ್ ಎಸ್ Ban ಮಾಡಬೇಕು ಅಂತ ಹೇಳಿಲ್ಲ, ಆದ್ರೆ ಆರ್ ಎಸ್ ಎಸ್ ನ ಚಟುವಟಿಕೆಗಳನ್ನ ನಿಷೇಧ ಮಾಡಬೇಕು ಅಂತ ಹೇಳಿದ್ದೀನಿ. ಹಾಗೆ ಆರ್ ಎಸ್ ಎಸ್ ರಿಜಿಸ್ಟರ್ ಆಗಿದ್ರೆ ಕಾಪಿಯನ್ನ ಕೊಡ್ಲಿ, ರಿಜಿಸ್ಟರ್ ಆಗಿರ್ತಕ್ಕಂಥ ಕಾಪಿ ನಮಗೆ ಕೊಡ್ಲಿ ಅಂತ ಪ್ರಿಯಾಂಕ್ ಖರ್ಗೆ ಅವರು ಹೇಳಿರುವಂತದ್ದು. ಎಸ್, ಈ ಒಂದು ವಿಚಾರದ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಕ್ಸಾಕ್ಟ್ ಆಗಿ ಏನ್ ಮಾತನಾಡಿದ್ದಾರೆ ಪ್ರಿಯಾಂಕ್ ಖರ್ಗೆ ಅವರು ನೋಡ್ಕೊಂಡು ಬರೋಣ.
ಪಾರ್ಟಿ ಏನಿದೆ ಆರ್ ಎಸ್ ಎಸ್ ಕೈಗೊಂಬೆ. ಆರ್ ಎಸ್ ಎಸ್ ತೆಗೆದ್ಬಿಟ್ರೆ BJP ನೇ ಇಲ್ಲ. B J P is nil, ಶೂನ್ಯ without R S S. And R S S is zero without religion. ನೋಡಿ, ಸ್ಪಷ್ಟವಾಗಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ, ನಾನು ಹಿಂದೂ ಅಥವಾ ಹಿಂದೂ ಧರ್ಮದ ವಿರೋಧಿ ಅಲ್ಲ, ಆರ್ ಎಸ್ ಎಸ್ಸಿನ ವಿರೋಧಿ. ಆ ತತ್ವದಲ್ಲಿ ಸಮಾನತೆ ಇಲ್ಲ, ಆ ತತ್ವದಲ್ಲಿ ನಮ್ಮ ಸಂವಿಧಾನಕ್ಕೆ ಅವಕಾಶ ಇಲ್ಲ. ಸಂವಿಧಾನ ಇಲ್ಲ ಅಂದರೆ ನಾವಿಲ್ಲ. ಲೆಕ್ಕ ಹಾಕಿ ಸರ್, ಕರಾವಳಿನಲ್ಲಿ ಯಾರ್ಯಾರು ಆರ್ ಎಸ್ ಎಸ್ಸಿಗೆ ಬಲಿಯಾಗಿದ್ದಾರೆ, ಮಲೆನಾಡಿನಲ್ಲಿ ಯಾರ್ಯಾರು ಬಲಿಯಾಗಿದ್ದಾರೆ? ಬಿ ಜೆ ಪಿ ಮಕ್ಕಳ ಬಲಿಯಾಗಿರೋದು, ಬಡವರು, ಹಿಂದುಳಿದ ವರ್ಗದವರು, ದಲಿತರು. ಸೊ ಇದೇನು ಬ್ರೈನ್ ವಾಷಿಂಗ್ ಆಗ್ತಾ ಇದೆ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ, ಅನುದಾನಿತ ಶಾಲೆಗಳಲ್ಲಿ. ಬೇರೆ ಸಂಘಟನೆಗಳು ಪಥಸಂಚಲನ ಮಾಡಿದಾಗ ದೊಣ್ಣೆ ಇಟ್ಕೊಂಡು ಓಡಾಡಿದ್ರೆ ಒಪ್ತಾರಾ? ಏ ಇಲ್ಲ, ಪ್ರಚೋದನೆ ಆಗಿ ಬಿಂಬಿಸ್ತಾರೆ ಎಲ್ಲರೂ. ದಲಿತ ಸಂಘಟನೆಗಳು ಇಟ್ಕೊಂಡು ಓಡಾಡಿದ್ರೆ ಒಪ್ತೀರಾ? ಹಿಂದುಳಿದ ವರ್ಗದ ಸಂಘಟನೆ.
RSS ಕಚೇರಿಗೆ ಖರ್ಗೆ ಹೋದಂತಹ ಫೋಟೋ ರಿವೀಲ್ ಆಗುತ್ತೆ. ಖರ್ಗೆ ಭೇಟಿ ಬಗ್ಗೆ ಸಚಿವ ಪ್ರಿಯಾಂಕ್ ಖರ್ಗೆ ಸ್ಪಷ್ಟನೆಯನ್ನ ಕೂಡ ನೀಡಿದ್ದಾರೆ.
R S S ಕಚೇರಿಗೆ ಖರ್ಗೆ ಹೋದಂತಹ ಫೋಟೋ ರಿವೀಲ್ ಆಗಿದೆ. ಖರ್ಗೆ ಭೇಟಿ ಬಗ್ಗೆ ಸಚಿವ ಪ್ರಿಯಾಂಕ್ ಖರ್ಗೆ ಸ್ಪಷ್ಟನೆಯನ್ನ ನೀಡಿದ್ದಾರೆ. BJP ಯವರು ಈಗ ಫೋಟೋವನ್ನ ತೋರಿಸ್ತಾ ಇದ್ದಾರೆ. ಖರ್ಗೆ ಅವರು ಆರ್ ಎಸ್ ಎಸ್ ಶಾಖೆಗೆ ಹೋಗಿದ್ದಾರಂತೆ. ಎರಡ್ ಸಾವಿರದ ಎರಡರಲ್ಲಿ ಖರ್ಗೆ ಅವರು ಗೃಹ ಸಚಿವರಾಗಿದ್ದರು. ಶಿವಾಜಿನಗರದಲ್ಲಿ ಅವರ ಸಮಾವೇಶ ನಡೀತಿತ್ತು. ಹೀಗಾಗಿ ಶಾಂತಿ ಸಭೆಯ ಬಳಿಕ ಖರ್ಗೆ ಅವರು ತಾಕೀತು ಮಾಡಿದ್ರು ಎನ್ನುವಂತಹ ಹೇಳಿಕೆಯನ್ನ ಸ್ಪಷ್ಟನೆಯನ್ನ ನೀಡಿದ್ದಾರೆ. ಆರ್ ಎಸ್ ಎಸ್ ಕಚೇರಿಗೆ ಖರ್ಗೆ ಹೋದಂತಹ ಫೋಟೋ ಇದೀಗ BJP ರಿವೀಲ್ ಮಾಡಿರುವಂತದ್ದು. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಮಲ್ಲಿಕಾರ್ಜುನ ಖರ್ಗೆ ಅವರು ಹೋದಂತಹ ಫೋಟೋ BJP ರಿವೀಲ್ ಮಾಡಿದೆ. ಈ ಬಗ್ಗೆ ಪ್ರಿಯಾಂಕ್ ಖರ್ಗೆ ಸ್ಪಷ್ಟನೆಯನ್ನ ನೀಡಿದ್ದಾರೆ. BJP ಯವರು ಇವಾಗ ಫೋಟೋವನ್ನ ತೋರಿಸ್ತಾ ಇದ್ದಾರೆ. ಆದ್ರೆ ಖರ್ಗೆ ಅವರು ಆರ್ ಎಸ್ ಎಸ್ ಶಾಖೆಗೆ ಹೋಗಿದ್ದಾರು ಹೋಗಿದ್ದಾದ್ರೂ ಎರಡ್ ಸಾವಿರದ ಎರಡರಲ್ಲಿ ಅದು ಶಿವಾಜಿನಗರದಲ್ಲಿ ಒಂದು ಸಮಾವೇಶ ನಡೀತಾ ಇತ್ತು. ಸಮಾವೇಶದ ಸಂದರ್ಭದಲ್ಲಿ ಶಾಂತಿ ಸಭೆಯ ಬಳಿಕ ಖರ್ಗೆ ಅವರು ತಾಕೀತು ಮಾಡಿದ್ರು ಎನ್ನುವಂತಹ ವಿಚಾರವನ್ನ ಸ್ಪಷ್ಟನೆ ಪಡಿಸಿದ್ದಾರೆ. ಈ ಒಂದು ಫೋಟೋಗೆ ಸಂಬಂಧಪಟ್ಟ ಹಾಗೆ BJP ಯವರು ಇದೀಗ ಫೋಟೋವನ್ನ ತೋರಿಸ್ತಾ ಇದ್ದಾರೆ. ಪ್ರಿಯಾಂಕ್ ಮಲ್ಲಿಕಾರ್ಜುನ ಖರ್ಗೆ ಅವರು ಆರ್ ಎಸ್ ಎಸ್ ಕಚೇರಿಗೆ ಹೋದಂತಹ ಸಂದರ್ಭದಲ್ಲಿ ತೆಗೆದಂತಹ ಫೋಟೋ ಎಸ್ ನೀವು ಕೂಡ ಗಮನಿಸ್ತಾ ಇದ್ದೀರಾ. ಇನ್ನ ಕೋಮು ಗಲಭೆ ಮಾಡಿದ್ರೆ ಒಳಗೆ ಹಾಕ್ಬೇಕಾಗತ್ತೆ ಎನ್ನುವಂತಹ ಎಚ್ಚರಿಕೆಯನ್ನ ನೀಡಿದ್ದಾರೆ. ಕೋಮು ಗಲಭೆ ಮಾಡಿದ್ರೆ ಒಳಗೆ ಹಾಕ್ಬೇಕಾಗುತ್ತೆ. ಹಾಗೆ ಕಾರ್ಯಕ್ರಮ ಆಯೋಜಕರಿಗೂ ಕೂಡ ಖರ್ಗೆ ಎಚ್ಚರಿಕೆಯನ್ನ ನೀಡಿದ್ದಾರೆ. ಆರ್ ಎಸ್ ಎಸ್ಗೆ ಅವರದ್ದೇ ಆದಂತಹ ಇತಿಹಾಸ ಇದೆ, ಅದರದ್ದೇ ಆದಂತಹ ಇತಿಹಾಸ ಇದೆ. ಸುಳ್ಳಿನ ಇತಿಹಾಸ, ಗಾಂಧೀಜಿಯವರನ್ನ ಕೊಂದ ಇತಿಹಾಸವಿದೆ, ದೇಶದಲ್ಲಿ ಕೋಮು ವಿಷಬೀಜ ಬಿತ್ತಿದ ಇತಿಹಾಸವಿದೆ. ಇತಿಹಾಸ ಗೊತ್ತಿಲ್ಲದೆ ಇದ್ರೆ ಪಾಠವನ್ನ ಮಾಡ್ತೇನೆ, BJP ಯ ವಿರುದ್ಧ ಸಚಿವ ಪ್ರಿಯಾಂಕ್ ಖರ್ಗೆ ಕಿಡಿಕಾರಿದ್ದಾರೆ. ಎಸ್, ಮೊದಲನೇದಾಗಿ ಇಲ್ಲಿ ಗಮನಿಸ್ತಾ ಹೋಗೋದಾದ್ರೆ ತಮ್ಮ ಹೇಳಿಕೆಗೆ ಸ್ಪಷ್ಟನೆಯನ್ನ ನೀಡಿದ್ರು. ಆನಂತರ ಮಲ್ಲಿಕಾರ್ಜುನ ಖರ್ಗೆ ಅವರು ಎರಡ್ ಸಾವಿರದ ಎರಡರಲ್ಲಿ ಆರ್ ಎಸ್ ಎಸ್ ಕಚೇರಿಗೆ ಹೋದಂತಹ ಸಂದರ್ಭದಲ್ಲಿ ಫೋಟೋವನ್ನ ತೆಗೆಯಲಾಗಿತ್ತು. ಆ ಒಂದು ಫೋಟೋವನ್ನ BJP ರಿವೀಲ್ ಮಾಡಿತ್ತು. ಈ ಒಂದು ಫೋಟೋದ ಬಗ್ಗೆ ಕೂಡ ಸ್ಪಷ್ಟನೆಯನ್ನ ನೀಡಿದ್ರು. ಇದೀಗ ಎಚ್ಚರಿಕೆಯನ್ನ ಕೂಡ ನೀಡಿದ್ದಾರೆ. ಏನಂತ ಎಚ್ಚರಿಕೆ ನೀಡಿದ್ದಾರೆ ನೋಡಿ, ಕೋಮು ಗಲಭೆ ಮಾಡಿದ್ರೆ ಒಳಗ ಹಾಕ್ಬೇಕಾಗತ್ತೆ. ಇನ್ನ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದವರಿಗೂ ಕೂಡ ಎಚ್ಚರಿಕೆಯನ್ನ ನೀಡಿದ್ದಾರೆ. ಆರ್ ಎಸ್ ಎಸ್ಗೆ ಅದರದ್ದೇ ಆದಂತಹ ಇತಿಹಾಸ ಇದೆ. ಇಲ್ಲಿ ವ್ಯಂಗ್ಯವಾಡಿದ್ದಾರೆ ಅಂತಾನೆ ಹೇಳ್ಬೋದು. ಯಾವ ರೀತಿ ವ್ಯಂಗ್ಯವಾಡಿದ್ದಾರೆ? ಸುಳ್ಳಿನ ಇತಿಹಾಸವಿದೆ, ಗಾಂಧೀಜಿಯವರನ್ನ ಕೊಂದಂತಹ ಇತಿಹಾಸವಿದೆ, ದೇಶದಲ್ಲಿ ಕೋಮು ವಿಷಬೀಜವನ್ನ ಬಿತ್ತಿದಂತಹ ಇತಿಹಾಸವಿದೆ. ಇತಿಹಾಸ ಗೊತ್ತಿಲ್ಲದೆ ಇದ್ರೆ ಪಾಠವನ್ನ ಮಾಡ್ತೇನೆ ಅಂತ BJP ಯ ವಿರುದ್ಧ ಸಚಿವ ಪ್ರಿಯಾಂಕ್ ಖರ್ಗೆ ಕಿಡಿಕಾರಿದ್ದಾರೆ.
R S S ban ಪತ್ರಕ್ಕೆ Prathap ಸಿಂಹ ಕೌಂಟರ್ ಕೊಟ್ಟಿದ್ದಾರೆ. Priyank Kharge ಹೇಳೋದು ಎಮ್ಮೆ ಮೇಲೆ ಮಳೆ ಹೊಯ್ದಂಗೆ ಅಂತ ವ್ಯಂಗ್ಯವಾಡಿದ್ದಾರೆ. R S S ban ಪತ್ರಕ್ಕೆ Prathap ಸಿಂಹ ಕೌಂಟರ್. Priyank Kharge ಹೇಳೋದು ಎಮ್ಮೆ ಮೇಲೆ ಮಳೆ ಹೊಯ್ದಂಗೆ. ಪಿಯುಸಿ ಫೇಲ್ ಆದವರಿಗೆ ನಮ್ಮ ಮಾತು ಎಲ್ಲಿ ಅರ್ಥವಾಗುತ್ತೆ ಎನ್ನುವಂತಹ ಪ್ರಶ್ನೆಯನ್ನ ಕೇಳಿದ್ದಾರೆ. ಅದರ ಜೊತೆಗೆ ಮೂರು ತಿಂಗಳಿಗೊಮ್ಮೆ ಆರ್ ಎಸ್ ಎಸ್ ಬಗ್ಗೆ ನಿಂದಿಸುವಂತಹ ಅಭ್ಯಾಸವನ್ನ ಇಟ್ಕೊಂಡಿದ್ದಾರೆ. ಇದೊಂದು ಹುಚ್ಚು, ಈ ಹುಚ್ಚಿಗೆ ಮದ್ದಿಲ್ಲ, ಅಂದ್ರೆ ಔಷಧಿ ಇಲ್ಲ. ಖರ್ಗೆ ಕೌಂಟರ್ ಕೊಟ್ಟು ಸುಸ್ತಾಗಿದೆ ಅಂತ ಕೂಡ ಹೇಳಿರುವಂತದ್ದು Prathap ಸಿಂಹ ಅವರು. ಎಸ್ ನೋಡಿ, ನಿನ್ನೆಯಿಂದ ಕೂಡ ಸಾಕಷ್ಟು ಮುನ್ನೆಲೆಗೆ ಬಂದಿರತಕ್ಕಂಥ ವಿಚಾರ ಆರ್ ಎಸ್ ಎಸ್ ಬ್ಯಾನ್ ಪತ್ರಕ್ಕೆ ಇದೀಗ Prathap ಸಿಂಹ ಅವರು ಕೂಡ ಒಂದು ಟಾಂಟ್ ಅನ್ನ ಕೊಟ್ಟಿರುವಂಥದ್ದು. Priyank Kharge ಹೇಳೋದು, ಅವರಿಗೆ ಹೇಳೋದು ಹೆಂಗೆ ಅಂತಂದ್ರೆ ಎಮ್ಮೆ ಮೇಲೆ ಮಳೆ ಹೊಯ್ದಂಗೆ. ಪಿ ಯು ಸಿ ಫೇಲ್ ಆದವರಿಗೆ ನಮ್ಮ ಮಾತು ಎಲ್ಲ ಅರ್ಥ ಆಗುತ್ತೆ, ಅರ್ಥನೇ ಆಗೋದೇ ಇಲ್ಲ. ಹಾಗೆ ಮೂರು ತಿಂಗಳಿಗೊಂದ್ಸರಿ ಆರ್ ಎಸ್ ಎಸ್ ಬಗ್ಗೆ ನಿಂದನೆ ಮಾಡದೇ ಇದ್ರೆ, ಅಪಹಾಸ್ಯ ಮಾಡದೇ ಇದ್ರೆ ಅವರಿಗೆ ಅಭ್ಯಾಸ ಆಗೋಗ್ಬಿಡುತ್ತೆ. ಹಾಗೆ ಇದೊಂದು ಹುಚ್ಚು, ಈ ಹುಚ್ಚಿಗೆ ಮೆಡಿಸಿನ್ ಇಲ್ಲ ಎನ್ನುವಂತಹ ಕೌಂಟರ್ನ ಕೊಟ್ಟಿದ್ದಾರೆ. ಎಸ್, ಹಾಗಾದ್ರೆ Prathap ಸಿಂಹ ಅವರು ಏನ್ ಮಾತನಾಡಿದ್ದಾರೆ ನೋಡ್ಕೊಂಡು ಬರೋಣ.
ಯಾರು ಕರೆದಿಲ್ಲ ಸರ್. ಸರ್, ನಿಮ್ಮ ಸರ್ಕಾರ ಬರೋಕ್ಕಿಂತ ಮೊದಲು ಪಿ ಎಸ್ ಐ ಹಗರಣ, ಪಿ ಎಸ್ ಐ ಹಗರಣ ಅಂತ ಬಾಯಿ ಬಡ್ಕೋತಾ ಇದ್ರಿ. ನಮ್ಮ ಹತ್ರ ದಾಖಲೆ ಇದೆ, ರೆಕಾರ್ಡಿಂಗ್ಸ್ ಇದೆ ಅಂತಂದ್ರಿ. ಇದೇ ನೀವು ಬೆಂಗಳೂರಿನಲ್ಲಿ, ಕಲಬುರಗಿನಲ್ಲಿ ಪ್ರೆಸ್ ಮೀಟನ್ನು ಮಾಡಿದ್ರಿ. ಸರ್, ನಿಮ್ಮ ಸರ್ಕಾರ ಬಂದು ಎರಡೂವರೆ ವರ್ಷ ಆಯಿತು. ಪಿ ಎಸ್ ಐ ಹಗರಣ ಏನಾಯಿತು ಸರ್? ಬಿಟ್ ಕಾಯಿನ್ ಬಗ್ಗೆ ಬಹಳ ನೀವು ಓತಪ್ರೋತವಾಗಿ ಮಾತಾಡ್ತಿದ್ದಂಥ ವ್ಯಕ್ತಿ ಬಿಟ್ ಕಾಯಿನ್ ಹಗರಣ ಆರೂವರೆ ಸಾವಿರ ಕೋಟಿ ನುಂಗಾಕ್ಬಿಟ್ಟಿದ್ದಾರೆ ಅಂತ. ಎರಡೂವರೆ ವರ್ಷ ಆಯಿತು, ಬಿಟ್ ಕಾಯಿನ್ ಹಗರಣ ಏನಾಯಿತು ಸರ್? ಫಾರ್ಟಿ ಪರ್ಸೆಂಟ್ ಸರ್ಕಾರ, ಫಾರ್ಟಿ ಪರ್ಸೆಂಟ್.
ಎಸ್, ಯಾವಾಗಲೂ ಕೂಡ ಒಂದಲ್ಲೊಂದು ವಿವಾದ ಮೈಮೇಲೆ ಎಳೆದುಕೊಳ್ತಾನೆ ಇರ್ತಾರೆ ಗ್ರಾಮೀಣಾಭಿವೃದ್ಧಿ ಹಾಗೂ I T ಸಚಿವ Priyank Kharge ಅಂತಾನೆ ಹೇಳ್ಬೋದು. ನೋಡಿ, Priyank Kharge Congress ಮತ್ತು ರಾಜ್ಯ ಸರ್ಕಾರಕ್ಕೆ ಭಾರಿ ಮುಜುಗರವನ್ನ ತಂದಿದ್ದಾರೆ ಇವರ ಒಂದು ಹೇಳಿಕೆಯಿಂದ. ಆದ್ರೆ ಈ ಒಂದು ಹೇಳಿಕೆಗೆ ಇದೀಗ Prathap ಸಿಂಹ ಅವರು ಕಿಡಿಕಾರಿರುವಂಥದ್ದು. S, P U C fail ಆಗಿದ್ದಾರೆ ಎನ್ನುವಂತಹ ಅರ್ಥದಲ್ಲಿ ಹೇಳಿರುವಂಥದ್ದು Priyank Kharge ಅವರಿಗೆ. ಪಿ ಯು ಸಿ ಫೇಲ್ ಆದವರಿಗೆ ಇಂತಹ ವಿಚಾರಗಳಿಗೆಲ್ಲ ಅರ್ಥ ಆಗುತ್ತೆ. ಅಂದ್ರೆ ರಾಷ್ಟ್ರೀಯ ಸ್ವಯಂ ಸಂಘ ಆಗಿರಬಹುದು, ರಾಷ್ಟ್ರಭಕ್ತಿ ಆಗಿರಬಹುದು, ರಾಷ್ಟ್ರೀಯ ಸ್ವಯಂ ಸೇವದ ಸ್ವಯಂ ಸೇವಾ ಸಂಘದ ಒಂದು ಉದ್ದೇಶಗಳಾಗಿರಬಹುದು, ಎಲ್ಲ ಅರ್ಥ ಆಗುತ್ತೆ. ಮೂರು ತಿಂಗಳಿಗೊಂದ್ಸರಿ ಆರ್ ಎಸ್ ಎಸ್ನ ನಿಂದಿಸದೇ ಇದ್ರೆ ಇವರಿಗೆ ಆ ಒಂದು ಏನು ಅಭ್ಯಾಸವಾಗೋಗ್ಬಿಟ್ಟತೆ, ಈ ಒಂದು ಹುಚ್ಚಿಗೆ ಮದ್ದಿಲ್ಲ ಎನ್ನುವಂತಹ ವಿಚಾರವನ್ನ ಕೂಡ ಇಲ್ಲಿ ಮುಂದಿಟ್ಕೊಂಡು ಮಾತನಾಡಿದ್ದಾರೆ, ಕೌಂಟರ್ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು.
R S S ಚಟುವಟಿಕೆಗೆ ಬ್ರೇಕ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಆರ್ ಎಸ್ ಎಸ್ ಚಟುವಟಿಕೆಗೆ ಬ್ರೇಕ್ ವಿಚಾರ ಬೆಂಗಳೂರಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಸರ್ಕಾರಕ್ಕೆ ಪ್ರಿಯಾಂಕ್ ಖರ್ಗೆ ಪತ್ರವನ್ನ ಬರೆದಿದ್ದಾರೆ. ಶಾಲೆ ಸರ್ಕಾರಿ ಜಾಗದಲ್ಲಿ ಚಟುವಟಿಕೆ ಬೇಡ ಅಂತ ಹೇಳಿದ್ದಾರೆ. ಸಿಎಸ್ ಅವರು ಈ ಬಗ್ಗೆ ನಿರ್ಧಾರವನ್ನ ತೆಗೆದುಕೊಳ್ತಾರೆ, ನಮ್ಮ ಇಲಾಖೆಗೆ ಬಂದ್ರೆ ನಾವು ಪರಿಶೀಲನೆ ಮಾಡ್ತೀವಿ ಅಂತ ಇಲ್ಲಿ ಗೃಹ ಸಚಿವರು ರಿಯಾಕ್ಟ್ ಮಾಡಿರುವಂಥದ್ದು. ಆರ್ ಎಸ್ ಎಸ್ ಚಟುವಟಿಕೆಗಳಿಗೆ ಬ್ರೇಕ್ ಹಾಕಬೇಕು ಎನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗ್ರಾಮೀಣಾಭಿವೃದ್ಧಿ ಹಾಗೂ I T ಸಚಿವ ಪ್ರಿಯಾಂಕ್ ಖರ್ಗೆ ಒಂದು ಸುದೀರ್ಘವಾದಂತಹ ಪತ್ರವನ್ನ ಕೂಡ ಬರೆದಿದ್ರು. ಈ ಪತ್ರಕ್ಕೆ ಸಂಬಂಧಪಟ್ಟಂತೆ ಇದೀಗ ಎಲ್ಲ ಸಚಿವರು ಕೂಡ ಒಂದೊಂದು ರೀತಿಯ ಹೇಳಿಕೆಯನ್ನ ನೀಡ್ತಾ ಇರುವಂಥದ್ದು. ಅದರಂತೆ ಬೆಂಗಳೂರಲ್ಲಿ ಗೃಹ ಸಚಿವರಾದಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ ಪ್ರತಿಕ್ರಿಯೆ ನೀಡಿದ್ರು. ಸರ್ಕಾರಕ್ಕೆ ಪ್ರಿಯಾಂಕ್ ಖರ್ಗೆ ಅವರು ಪತ್ರವನ್ನ ಬರೆದಿದ್ದಾರೆ, ಸಿಎಂ ಸಿದ್ದರಾಮಯ್ಯನವರಿಗೆ ಬರೆದಿದ್ದಾರೆ. ಅದರಲ್ಲಿ ಬರೆದಿರುವಂತಹ ವಿಚಾರ ಇಷ್ಟೇ, ಆರ್ ಎಸ್ ಎಸ್ ಬ್ಯಾನ್ ಮಾಡಲಿಕ್ಕೆ ಅಂತ ಈ ಒಂದು ಪತ್ರವನ್ನ ಬರೆದಿಲ್ಲ. ಆದ್ರೆ ಆರ್ ಎಸ್ ಎಸ್ ನಲ್ಲಿ ನಡೆಸುವಂತಹ ಚಟುವಟಿಕೆಗಳನ್ನ ಬ್ಯಾನ್ ಮಾಡಬೇಕು, ಅದು ಕೂಡ ಶಾಲೆ ಸರ್ಕಾರಿ ಜಾಗದಲ್ಲಿ ಚಟುವಟಿಕೆ ಬೇಡ ಅಂತ ಹೇಳಿದ್ದಾರೆ. ಈ ಬಗ್ಗೆ ಸಿ ಎಸ್ ಅವರು ನಿರ್ಧಾರವನ್ನ ತೆಗೆದುಕೊಳ್ತಾರೆ ಅಂತ ಕೂಡ ಹೇಳಿರುವಂತದ್ದು.
ಅದೆಲ್ಲ ನಮ್ಮ ನಮ್ಮ ಇಲಾಖೆಗೆ ಬಂದ್ರೆ ಅದನ್ನ ನಾವು ಪರಿಶೀಲನೆ ಮಾಡ್ತೀವಿ, ಅದರ ಸಾಧಕ ಬಾಧಕಗಳನ್ನ ಪರಿಶೀಲನೆ ಮಾಡ್ತೀವಿ.
ಅಂದ್ರೆ ದೂರ್ ಬಂದ್ರೆ ಮಾತ್ರ ಪರಿಶೀಲನೆ ಆಗುತ್ತೆ ಸರ್ ಅಥವಾ ಖುದ್ದಾಗಿ?
ಅಲ್ಲ, ದೂರ ಬಂದ್ರೆ ಅಂದ್ರೆ ನಾವು ಸುವಮೋಟೋ ಮಾಡೋದಕ್ಕೆ ಈಗ ಅವಕಾಶ ಇಲ್ಲ. ಅದನ್ನ ಬಂದ ಮೇಲೆ ನೋಡೋಣ, ಪರಿಶೀಲನೆ ಮಾಡ್ತೀವಿ.
ಮತ್ತೆ ಸರ್,
ತಮ್ಮ ನಿಲುವೇನು ಸರ್? ತಮ್ಮ ನಿಲುವೇನು ಸರ್?
ನನ್ನ ವೈಯಕ್ತಿಕ ನಿಲುವು ಯಾಕೆ ಕೇಳಬೇಕು ನೋಡ್ರಿ?
ಯಾಕಂದ್ರೆ BJP ಪ್ರಶ್ನೆ ಮಾಡ್ತಾರೆ ಸರ್, ನೀವು ನಿಮ್ಮನ್ನು ಪ್ರಶ್ನೆ
ಅದೇ ನಿಮ್ಗೆ ಹೇಳ್ತೀನಿ, ನಾನು ಕೇಳಲ್ಲಲ್ಲಪ್ಪ ನೀವು.
ಕೆಲವು BJP
ಮಾಡುತ್ತೆ ಸರ್ BJP.
ಅಲ್ಲಲ್ಲ ಅಲ್ಲಲ್ಲ
ಸರ್, ನಿಮ್ಮಲ್ಲೇ ಕೆಲವು ಪಕ್ಷದ ನಾಯಕರು ಆರ್ ಎಸ್ ಎಸ್
ಎಬಿಪಿ ಕಾರ್ಯಕ್ರಮದಲ್ಲಿ
ನೋಡಿ,
ಅನ್ನ ಸ್ವಾಗತ
ಭಾಗಿಯಾಗಿದ್ರಿ.
ನಮ್ಮ
ಮಾಡ್ತಾರೆ, ಆಡಿ ಹೊಗಳ್ತಾರೆ ಸರ್.
ಸ್ವಾಗತ.
ಇದು ನನ್ನ ಅಭಿಪ್ರಾಯದ ಪ್ರಶ್ನೆ ಅಲ್ಲ, ಇದು ಸರ್ಕಾರದ ತೀರ್ಮಾನ ಆಗಬೇಕು ಅಲ್ವಾ? ಅದರಿಂದ ನನ್ನ ವೈಯಕ್ತಿಕವಾದಂಥ ಅಭಿಪ್ರಾಯ ತಗೊಂಡು ನೀವೇನ್ ಮಾಡ್ತೀರಾ?
BJP ಕೇಳ್ತಾರೆ ಸರ್, ನೀವು ಎಬಿಪಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರಿ, D K Shivakumar R S S ಗೀತೆ ಆಡಿದ್ರು BJP.
ನಾನು ಭಾಗಿಯಾಗಿಲ್ಲ. ಯಾವ ಯಾವ ಯಾರು ಹೇಳಿದ್ದು? ಅಲ್ಲಪ್ಪ, ಯಾರು ಹೇಳಿದ್ ನಾನು ಎ ಬಿ ಪಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೆ ಅಂತ?
ಅಶೋಕ್ ಅಶೋಕ್.
ಅವ್ರ ದಾರಿನಲ್ಲಿ, ಮೆರವಣಿಗೆ ದಾರಿನಲ್ಲಿ ಹೋಗುವ ಕೈ ಮುಗಿದು ಬಿಟ್ರೆ ತಪ್ಪ.
ಇಲ್ಲೇ ಯಾವುದೋ ಒಂದು ಮೆರವಣಿಗೆ.